Hello friends, good morning. ನಾನು ನಿಮ್ಮ ಸುಧಾ ಮಾತಾಡ್ತಾ ಇದ್ದೀನಿ. ನೈಟಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ವಡೆ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ವಡೆಗೆ ಸ್ವಲ್ಪ ಕಡಲೆ ಬೇಳೆ ಮತ್ತು ಮೊಳಕೆ ಕಾಳಿತ್ತು ಮನೆಯಲ್ಲಿ, ಮೊಳಕೆ ಕಾಳು ಇಷ್ಟನ್ನು ತೊಗೊಂಡಿದ್ದೀನಿ. ಮೊದಲು ಮಿಕ್ಸಿ ಜಾರ್ಗೆ ನಾನು ಕಡಲೆ ಬೇಳೆ ನೆನೆಸಿದ್ನಲ್ಲ, ಒಂದು 2 ಅವರ್ಸ್ ನೆನೆಸಿದ್ದೆ. ಕಡಲೆಬೇಳೆ ಮತ್ತು ಮೊಳಕೆ ಕಾಳು ಹಾಕ್ಕೊಂಡಿದ್ದೆ. ಜೊತೆಗೆ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ತುಂಬ ಏನು ಆ ಸೊಪ್ಪು ಈ ಸೊಪ್ಪು ತುಂಬ ಏನು ಹಾಕ್ಬಿಟ್ಟು ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ತುಂಬ ಕಡಿಮೆ ಕ್ವಾಂಟಿಟಿಲೇ ಆಗಲಿ ಅಂತ ಹೇಳಿ ಅದನ್ನೆಲ್ಲ ರುಬ್ಬಿ ಇಟ್ಕೊಂಡಾಯ್ತು ನಾನಿವಾಗ. ಇನ್ನೊಂದು ಕಡೆ ಮೊಳಕೆ ಕಾಳು ತರಕಾರಿ ಎಲ್ಲ ಬೇಯೋದಕ್ಕೆ ಹಾಕಿದ್ದೆ. ಇವಾಗ ಚೆನ್ನಾಗಿ ಬೆಂದಿದೆ. ಇದಕ್ಕೊಂದು ಖಾರ ರುಬ್ಕೊಂಡ್ಬಿಟ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಆಲ್ಮೋಸ್ಟ್ ನಮ್ಮ ಮನೇಲಿ ಉಪ್ಸಾರು ಅಂದ್ರೇ ಫೇವ್ರೇಟು. ಯಾಕಂದ್ರೆ ಅದು ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕಿದ್ರೆ ಡೈಜೆಷನ್ ತುಂಬ ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ನೋಡ್ತಾರ ವಡೆಯೂ ಕೂಡ ರೆಡಿ ಮಾಡಿಬಿಟ್ಟು ಒಂದು ಕಡೆ ಇಡ್ತಾಯಿದ್ದೀನಿ. ಅದು ಜಸ್ಟು ಇನ್ನು ಉಪ್ಪು ಕೂಡ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ನಾನು ಒಂದು ಕಡೆ ಇಟ್ಟೆ. ಸೊಪ್ಪೇನು ಇರಲಿಲ್ಲ, ಕೊತ್ತಂಬರಿ ಸೊಪ್ಪು ಸಬ್ಸಿಗೆ ಇದನ್ನೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಏನಿತ್ತು ಅದನ್ನ ಹಾಕಿ ನಾನು ಮಾಡಿದೆ. ಇವಾಗ ನಮ್ಮ ಮನೆಯವರು, ನಾನೇ ಕೆಲಸ ಕೊಟ್ಟೆ, ಅವ್ರಿಗೆ ಇಷ್ಟಪಟ್ಟೇನು ಬರಲಿಲ್ಲ. ನಾನೇ ಬಂದಿಲ್ಲಿ ಸ್ವಲ್ಪ ವಡೆ ಹಾಕಿ ನಾನು ಪಾತ್ರೆ ತೊಳ್ಕೊತೀನಿ ಅಂದೆ. ಯಾಕಂದರೆ ಅವ್ರಿಗೆ ನೈಟ್ ಶಿಫ್ಟ್ ಇದ್ದಿದ್ದರಿಂದ ಅವರು 9 ಗಂಟೆಗೆ ಹೋಗಬೇಕಾಗಿತ್ತು. ಟೈಮ್ ಬಂದು ಆಲ್ರೆಡಿ 8:45 ಹೋಗಿತ್ತು. ನಾನು ಪಾತ್ರೆ ತೊಳೆಯೋಕೆ ನಿಂತ್ಕೊಂಡ್ರೆ ಇಲ್ಲಿ ವಡೆ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅವರಿದ್ದಂಗೆ ಪಾತ್ರೆ ತೊಳ್ಕೊಂಡ್ರೆ ಸರಿ, ಅವ್ರು ಹೋದ್ಮೇಲೆ ಪಾತ್ರೆ ತೊಳೆಯೋಕ್ಕೆ ನನ್ನ ಮಗನಿಗೆ ಊಟ ಮಾಡಿಸಿ ನಾನು ಊಟ ಮಾಡೋಷ್ಟು ನನಗೆ ಮೂಡೇ ಹೋಗ್ಬಿಡತ್ತೆ ಪಾತ್ರೆ ತೊಳೆಯೋದಕ್ಕೆ. ಹಾಗಾಗಿ ಅವ್ರಿಗೆ ಟೈಮ್ ಇತ್ತು, ಒಂದು 5-10 ನಿಮಿಷ ಸಿಕ್ಕರೆ ಸಾಕು ಅವರಿಗೆ ಊಟ ಮಾಡ್ಕೊತಾರೆ. ಹಾಗಾಗಿ ವಡೆ ಹಾಕಿ ನೀವು ಅಂತಂದೆ. ಲೈಫಲ್ಲಿ ಅವ್ರು ಅದನ್ನೇ ಹೇಳ್ತಾರೆ, ನಾನು ಒಂದು ದಿವಸ ಕೂಡ ಈ ಥರ ವಡೆ ಹಾಕೇ ಇಲ್ಲ ಅಂತ ಹೇಳ್ಬಿಟ್ಟು. ಮಾಡಿಸ್ತಾ ಇರಬೇಕು ಅವಾಗವಾಗ ಈ ಥರ ಮೈ ಬಗ್ದೇ ಇರೋರಿಗೆ. ಅದರಲ್ಲಿ ನಮ್ಮ ಮನೆಯವರಂತೂ ಅಡುಗೆ ಕೆಲಸ ಅಂದರೆ ಅವ್ರಿಗೆ ಏನೇನು ಬರಲ್ಲ, A to Z ಏನೂ ಬರಲ್ಲ, ಒಂದು ಒಗ್ಗರಣೆ ಕೂಡ ಬರಲ್ಲ. ಹಾಗೂ ಹಿಂಗೆ ಸಣ್ಣ ಪುಟ್ಟ ಮಾಡ್ಸೋಣ ಅಂತ ಹೇಳಿ ವಡೆ ಹಾಕಿಸ್ತಾ ಇದ್ದೀನಿ. ಹಾಕಿದ್ದಾರೆ, ಚೆನ್ನಾಗಿ ಹಾಕಿದ್ರು ಮಾತ್ರ.
ಹೇಳಿ, ಅವೆಲ್ಲ ಕಟ್ಟಾಗತ್ತೆ.
ನೋಡಿ, ಗರಿ ಗರಿಯಾದ ಅಡುಗೆ ವಡೆ, ಏನೋ ವಡೆ.
ಅಡುಗೆ.
ಅಡುಗೆ ಮನೆ ಮಾಡಿರೋದು. ಓಕೆ.
ವಡೆ ಚೆನ್ನಾಗಿದೆ ಅದಕ್ಕೂ ಹಾಗೆ ಮಾಡ್ತಾ ಮಾಡ್ತಾ ಮಾಡ್ತಾನೆ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟು. ಹಾಗಾಗಿ ನಾನು ಅತ್ತೆ ಊರಿಂದ ಕೊಟ್ಟು ಕಳಿಸಿ ಚಕ್ಲಿ ಇತ್ತು, ಅದನ್ನೇ ತಿಂದೆ, ಚೆನ್ನಾಗಿತ್ತು. ಹಂಗೇ ಕಡಿಮೆ ಮಾಡಿದಾಗ ಎಲ್ಲ ಖಾಲಿಯಾಗಿ ಬಿಡ್ತವೆ. ಒಂದು ಸ್ವಲ್ಪ ಜಾಸ್ತಿ ಮಾಡಿ ನೋಡಿ ಎಲ್ಲ ಅಲ್ಲೇ ಇರ್ತವೆ. ಊಟದ ಟೈಮ್ ಇದು ನನಗೆ.
ಎಲ್ಲ ಆಯಿತು. ಇವಾಗ ನಾನು ಊಟ ಮಾಡಬೇಕು, ಮಾಡ್ತಾಯಿದ್ದೀನಿ ಇವಾಗ.
ಅವರು ಡ್ಯೂಟಿಗೆ ಹೋದರು. ನೈಟ್ ಶಿಫ್ಟ್ ಇರೋದ್ರಿಂದ ಊಟ ಮುಗಿಸ್ಕೊಂಡು ಅವರು ಕೂಡ ಡ್ಯೂಟಿಗೆ ಹೋದರು. ಅವ್ರು ಬರೋದಿನ್ನ ಬೆಳಗ್ಗೆಗೆ. ಗುಂಡುಗೆ ನಿದ್ದೆ ಬಂದಿಲ್ಲ ಇನ್ನೂ ಕೂಡ, ಅವನೇನೋ ಮಲ್ಕೊಳ್ಳೋದು ಲೇಟು. ಸೊ ನಾನು ಊಟ ಮಾಡಿ ಮಲ್ಕೊಂಡ್ರೆ ನನ್ನ ಜೊತೆಗೆ ಅವನು ಕೂಡ ಮಲ್ಕೊಂಡ್ಬಿಡ್ತಾನೆ. ಎಷ್ಟೊತ್ತಾಗಿದೆ ಟೈಮ್ ಕಾಣಿಸ್ತದೆ ಅನ್ಕೊತೀನಿ, 11 o'clock ಆಗಿದೆ ಆಲ್ರೆಡಿ. ಈಗೇನಿಲ್ಲ, ಊಟ ಮಾಡಿ ಎಲ್ಲ ಪಾತ್ರೆ ತೊಳೆದು, ಸ್ವಲ್ಪ ಇದೆ ಅಷ್ಟೇ ಪಾತ್ರೆ ಎಲ್ಲ ಅಲ್ಲಿಂದ ಅಲ್ಲಿಗೆ ತೊಳೆದು ಹಾಕೊಂಡ್ಬಿಟ್ಟಿದೆ. ಪಾತ್ರೆ ತೊಳೆದು ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ಮತ್ತು ನಾನು ನಾಳೆ ಬೆಳಗ್ಗೆ ಸಿಗ್ತೀನಿ ನಿಮ್ಮೆಲ್ಲರೂ ಕೂಡ.
ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು, ಸಾರಿ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಪಲಾವ್ ಅಂದರೆ ಪಲಾವ್ ಎಲೆ, ಪಲಾವ್ ಹೂವು ಬರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ ಫ್ಲೇವರ್ ಬರುವಾಗ ಒಂದು ಒಣಮೆಣ್ಸಿನ್ಕಾಯಿ ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಯಿತು ಅಂದಮೇಲೆ ಇವಾಗ ತರಕಾರಿಗಳೆಲ್ಲ ಕ್ಯಾರೆಟ್, ಬೀನ್ಸ್ ಅವನು ಕೂಡ ಹಾಕ್ಕೊಂಡು ನೀಟಾಗಿ ಒಂದು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಟೊಮೊಟೊ ಬಾತ್ ಅಂತಂದರೆ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ಕ್ಯಾಪ್ಸಿಕಮ್ನು ಕೂಡ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇವಾಗ ಟೊಮೆಟೊ ಕಟ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ ಅಂತಂದರೆ ಅದು ಹುಳಿ ಜಾಸ್ತಿ ಹಾಕ್ಬಾರ್ದು. ಮೀನ್ಸ್ ಈ ಟೊಮೆಟೊದಲ್ಲಿ ಹಿಂಡ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹುಳಿ ಜಾಸ್ತಿ ಹಾಕ್ಬಿಡ್ದು ಅಂತಂದರೆ ತಿನ್ನೋಕ್ಕೂ ಒಂಥರ ಅನಿಸ್ತಾ ಇರುತ್ತೆ. ಇವಾಗ ಟೊಮೆಟೊ ಎಲ್ಲ ಹಾಕ್ತೆ ಅಂತಂದಮೇಲೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಬಾತ್ಗೆ ಅರ್ಶಿಣ ಪುಡಿ ಹಾಕ್ಬಿಟ್ರೆ ಅದು ಬೇರೆ ಕಲರ್ ಆಗಿಬಿಡುತ್ತೆ, ಬೇರೆ ಥರ ಕಾಣುತ್ತೆ. ಹಾಗಾಗಿ ಟೊಮೆಟೊ ಬಾತ್ಗೆ ಆಲ್ಮೋಸ್ಟ್ ಅರ್ಶಿಣ ಪುಡಿ ಹಾಕ್ತಾ ಹೋದರೆ ತುಂಬ ಒಳ್ಳೆಯದು. ಟೊಮೆಟೊ ಹಾಕಿದ್ವಲ್ಲ ಅದೆಲ್ಲ ಚೆನ್ನಾಗಿ ಮೆತ್ತಗಾಯಿತು ಅಂದಮೇಲೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಒಂದು ರೌಂಡು ಅದಕ್ಕೆ ಮಿಕ್ಸ್ ಕೊಟ್ಟೆ. ಇವಾಗ ಧನಿಯಾ ಪೌಡರ್ ಮತ್ತು ಗರಂ ಮಸಾಲ ಹಾಕಿ ಮತ್ತು ಇನ್ನೊಂದು ಮಿಕ್ಸ್ ಕೊಟ್ಬಿಟ್ಟು ಇವಾಗ ಅಕ್ಕಿ ನೆನೆಸಿಟ್ಟಿದ್ನಲ್ಲ ಅಕ್ಕಿ ಹಾಕಿ ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಹೊಡ್ಸಿದ್ರೆ ಬಿಸಿ ಬಿಸಿ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಒಂದು ಯಾವ ಮಸಾಲೆ ರುಬ್ಬ ಹಾಕೋದು ಅವಶ್ಯಕತೆಯೇ ಇರೋದಿಲ್ಲ, ಸಕ್ಕತ್ತಾಗಿರುತ್ತೆ ಮಾತ್ರ ಟೇಸ್ಟು. ಹಾಗೆ ನನ್ನ ಮಗನಿಗೆ ನಿನ್ನೆ ವ್ಲಾಗಲ್ಲೇ ತೋರಿಸಿದ್ನಲ್ಲ, ದೋಸೆಗೆ ಇಟ್ಕೊಂಡಿದ್ದೆ. ಮತ್ತು ಅದು ಪಲ್ಯ ಬೇರೆ ಇತ್ತು, ದೋಸೆ ಹಾಕೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಅವನು ಟೊಮೆಟೊ ಬಾತ್ ಅಷ್ಟು ಇಷ್ಟಪಡಲ್ಲ ಬೆಳಗ್ಗೆ ರೈಸ್ ಐಟಮ್ ತಿನ್ನೋದಕ್ಕೆ. ಅದಕ್ಕೆ ಅವನಿಗೆ ದೋಸೆನ ಮಾಡ್ತಾಯಿದ್ದೀನಿ. ಈ ಕೆಲವು ಮಕ್ಕಳಿರ್ತಾರೆ ನೋಡಿದ್ದೀರಾ, ಏನು ಮಾಡಿಕೊಟ್ರು ತಿಂದ್ಬಿಡ್ತಾರೆ, ಅದು ಇದು ಅಂತ ಸೋಸಲ್ಲ. ಬಟ್ ನನ್ನ ಮಗನ ವಿಷಯದಲ್ಲಿ ಹಂಗಲ್ಲ, ಬೇಡ ಅಂದರೆ ಬೇಡ, ಬೇರೆ ಏನಾದ್ರು ಮಾಡಲೇಬೇಕಾಗತ್ತೆ. ಹಂಗಾಗಿ ಇನ್ನೇನು ಅವ್ನು ಎದ್ದ ಮೇಲೆ ಬೇರೆ ಪ್ಲ್ಯಾನ್ ಮಾಡೋದು ಅಂತ ಹೇಳಿ ನನಗೆ ಗೊತ್ತಿತ್ತು ಅವ್ನು ತಿನ್ನಲ್ಲ ಬೆಳಗ್ಗೆ ಎದ್ದ ತಕ್ಷಣ ಟೊಮೆಟೊ ಬಾತು ಅಂತ ಹೇಳ್ಬಿಟ್ಟು, ಹಾಗಾಗಿ ದೋಸೆ ಮಾಡಿದೆ.
ಕಾಲ ನಂಗೆ ಬಂತು, ಟೈಮ್ ಬಂದು 10:30 ಆಗಿದೆ. ಸ್ನಾನ ಎಲ್ಲ ಆಯಿತು. ಸ್ವಲ್ಪ ಹ್ಯಾಂಡ್ ವಾಶ್ ಬಟ್ಟೆಗಳಿತ್ತು, ಅಂದರೆ ವೈಟ್ ಎಲ್ಲ ಇರುತ್ತಲ್ಲ, ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ರೆ ಎಲ್ಲ ಕಲರ್ ಇಳ್ಕೊಂಡ್ಬಿಡ್ತವೆ. ಆಲ್ಮೋಸ್ಟ್ ನಂದು ವೈಟ್ ಪ್ಯಾಂಟ್ ಹಂಗೆ ಆಯಿತು, ಒಂದು 2-3 ಪ್ಯಾಂಟ್ಗಳು ಕಲರ್ ಎಳೆಯೋ ಗೊತ್ತಾಗಲ್ಲ, ಕೆಲವೊಂದು ಬಟ್ಟೆಗಳು ಕಲರ್ ಆಗುತ್ತೆ ಅಂತ ಹಂಗೆ ಹಾಕ್ಬಿಟ್ಟು ವೇಸ್ಟ್ ಆಯಿತು. ಹಂಗಾಗಿ ಅವುಗಳನ್ನ ವೈಟ್ ಏನಿರುತ್ತೆ ಅದು ಸಪ್ರೇಟ್ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಪೂಜೆ ಕೂಡ ಆಯಿತು. ಬರ್ತಾ ಇದ್ದೀರಲ್ವ, ಬ್ರೇಕ್ಫಾಸ್ಟ್ ಮಾಡಬೇಕು. ನಮ್ಮನೆ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಅವ್ರು ಇವಾಗ ಮಲ್ಕೊಂಡ್ರು. ಗುಂಡುನ ಬಿಟ್ಬಿಟ್ಟು ಬಂದು ನಾನಿನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ಎಲ್ಲನೂ ತುಂಬ ಚೆನ್ನಾಗಿದೆ. ಅದರಲ್ಲೂ ದೋಸೆ ಅಂತೂ ಸಕ್ಕತ್ತಾಗಿದೆ. ನಮ್ಮನೆ ದೋಸೆ ನಮ್ಗೆ ಇಟ್ಟ ಇಲ್ಲ, ಎಲ್ಲ ಅರ್ಧಂಬರ್ಧ ಕಿತ್ತು ಕಿತ್ತು ಇಟ್ಟವ್ರು ಅಷ್ಟೇ. ಅದು ಬಿಟ್ಟರೆ ಟೊಮೆಟೊ ಬಾತ್ ಅಂತೂ ಲೈಕ್ ನೋಡಿ ಒಂಥರ ಗಂಜಿ ಗಂಜಿ ಅಂತಾರಲ್ಲ ಆ ಥರ, ಆ ಥರ ಇಲ್ಲ, ಬಟ್ ಆ ಥರ ಚೆನ್ನಾಗಾಗಿದೆ. ಮಧ್ಯಾಹ್ನದ ವ್ಲಾಗ್. ನಾನು ಬೇರೆ ಸಣ್ಣ ಪುಟ್ಟ ಕೆಲಸಗಳಿತ್ತು, ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗೊಂದು ಫಂಕ್ಷನ್ ಇದೆ. ಟೈಮ್ ಬಂದು 1:30 to 2 o'clock ಆಯಿತು. ಆ ಮನೆ ಪಕ್ಕದಲ್ಲೇ ಒಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗಬೇಕು. ಗುಂಡು ರೆಡಿ ಆಗ್ತಾ ಇದ್ದಾನೆ, ಅವನು ಇವಾಗ ಸ್ಕೂಲ್ ಮುಗಿಸ್ಕೊಂಡು ಬಂದ. ಅವ್ನು ಲಂಚ್ ಬ್ಯಾಗೆಲ್ಲ ಅಲ್ಲೇ ಇದೆ, ನೋಡ್ತಾ ಇದ್ದೀರಲ್ಲ, ಅಲ್ಲೇ ಇದೆ ನೋಡಿ. ಹಾಗಾಗಿ ಹೊರಡಬೇಕು. ಹಾಗೆ ಹೀಗೆ ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡೆ ಅಷ್ಟೇ. ಇದು ಆ್ಯಕ್ಚುಲಿ ಊರ ಹಬ್ಬದಲ್ಲಿ ಹಾಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದು. ನಮ್ಮ ಅತ್ತೆ ಊರಹಬ್ಬ ಮಾಡಿದ್ರ, ಮೀನ್ಸ್ ದೀಪಾವಳಿ ಹಬ್ಬದಲ್ಲಿ ಹಾಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡೆ. ಆವಾಗ ಸೆಟ್ಟೇ ತೊಗೊಂಡೋಗಿಲ್ಲ, ಜಸ್ಟ್ ಟಾಪ್ ಅಷ್ಟೇ ತೊಗೊಂಡೋಗಿದೆ. ಹಾಗಾಗಿ ಇವಾಗ ಸೆಟ್ಟೆಲ್ಲ ಇಲ್ಲೇ ಇತ್ತಲ್ಲ, ಸಿಕ್ತು, ಹಾಕ್ಕೊಂಡೆ. ಇವಾಗ ಹೊರಡಬೇಕು. ಆ್ಯಂಡ್ ಇದಾದಮೇಲೆ ನಾಳೆ ಸಾಯಂಕಾಲ ಒಂದು ಫಂಕ್ಷನ್ ಇದೆ, ಸಂಡೇ ಕೂಡ ಒಂದು ಫಂಕ್ಷನ್ ಇದೆ, ಊರಿಗೆ ಹೋಗ್ತೀವಿ ಹಳ್ಳಿಕಟ್ಟೆಗೆ. ಆ್ಯಂಡ್ ಏನೇನಾಗಿದೆ ಅಂತೆಲ್ಲ ತೋರಿಸ್ತೀನಿ, ನೋಡೋಣ. ಇನ್ನೇನಿಲ್ಲ, ಸಂಡೇ ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋ ಪ್ಲ್ಯಾನಲ್ಲಿದ್ದೀವಿ, ನೋಡೋಣ.
ಮನೆ ಪಕ್ಕದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಇಟ್ಕೊಂಡಿದ್ರು. ಪೂಜೆ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಬಂದ್ವಿ. ನಾನಾದರೂ ವಿಡಿಯೋ ಎಲ್ಲ ಏನು ತೆಗೆಯೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ಹೋಗ್ಬೇಕಾದ್ರೆ ಹಾಗೆ ಸ್ವಲ್ಪ ಹೇರ್ನ ಸ್ಟ್ರೈಟ್ ಮಾಡ್ಕೊಂಡು ಹೋಗಿದ್ದೆ, ಅದನ್ನ ಅಲ್ಲೇ ಇಟ್ಬಿಡಿದೆ. ಅದನ್ನು ಕೂಡ ಎತ್ತಿಟ್ಟು ನಾನು ಬಟ್ಟೆನ ಆಲ್ಮೋಸ್ಟ್ ವಾಶ್ಗೆ ಹಾಕುವಾಗ 1 ಅವರ್ ಅಥವಾ ಒಂದು 2 ಅವರ್ಸ್ ಅದನ್ನು ಸೋಕ್ ಮಾಡ್ತೀನಿ. ನಾನು ಆಲ್ಮೋಸ್ಟ್ ಹೇಳ್ತೀನಿ ಅದೇ ಥರ ಇವಾಗ ನೆನೆಸಿದ್ದೀನಿ.
ಬಟ್ಟೆ ಎಲ್ಲ ಚೆನ್ನಾಗಿ ನೆಂದಿದೆ, ಇವಾಗ ವಾಶ್ಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯವ್ರದ್ದು, ನನ್ನ ಮಗಂದು ಇವೆಲ್ಲ ಸ್ವಲ್ಪ ಜಾಸ್ತಿ ಗಲೀಜಾಗ್ತವೆ. ಹಾಗಾಗಿ ಅವರವೆಲ್ಲ ಫಸ್ಟು ನೆನೆಸ್ಬಿಟ್ಟೆ ನಾನು ವಾಶ್ಗೆ ಹಾಕ್ಬಿಡ್ತೀನಿ.
ಇದೇ ಗ್ಲಾಸೆ ಮತ್ತು ಬನ್ನಿ, ನೀವು ಆನೇ ಮಾಡಿಲ್ಲ ಇನ್ನೂ ಅಂತ. ಯಾಕೆ ನನ್ನ ಫೋನು ಇದಿದೆ, ಸೌಂಡ್ ಮಾಡಿ.
ಹಂಗಾಗಿತ್ತಲ್ಲ, ಅವರೆಲ್ಲರೂ ಕೂಡ ಇದ್ದರು. ಟೀ ಮಾಡೋಣ ಅಂತ ಹೇಳಿ ಟೀ ಮತ್ತು ನನ್ನ ಮಗನಿಗೆ ಹಾಲು ಕಾಯಿಸ್ಕೊಟ್ಟೆ. ಇಷ್ಟು ಚೆನ್ನಾಗಿದೆ ನೋಡಿ ಕಪ್ಪಿದು. ತಗೊಂಡೆ, ನಾನು ಯೂಸ್ ಮಾಡಲ್ಲ ಅಷ್ಟಾಗಿ ಇವನ್ನೆಲ್ಲ, ನನಗೆ ಗೊತ್ತು ನಾನು ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇರಲಿ ಒನ್ ಡೇ ಅಂತ ಹೇಳ್ಬಿಟ್ಟು ಇವಾಗ ತಗೊಂಡೆ.
ಹ್ಞೂ ಇಡ್ತೀನಿ. ಟೈಮ್ ಬಂದು 6 ಗಂಟೆ ಆಗಿದೆ. ನೀವು ಹೊರಗಡೆ ಎಲ್ಲ ದೀಪ ಹಚ್ಚಿದೆಲ್ಲ ಆಯಿತು. ಪಾಪು ಎಲ್ಲರೂ ಟೀ ಕುಡಿತಾ ಕೂತ್ಕೊಂಡಿದ್ದೀವಿ. ಗುಂಡು ಹಾಲು ಕುಡಿತಾ ಇದ್ದಾನೆ. ನೋಡೋಣ, ಸ್ವಲ್ಪ ಇವರೇನಾರು ರೆಡಿ ಇದ್ದಾರೆ ಅಂದರೆ ಹೊರಗಡೆ ಹೋಗಿ ಬರಬೇಕು. ಯಾಕಂದರೆ ಇಲ್ಲಿ ನೋಡಿ ಗುಂಡಿ ಇಲ್ತಾ ಇದಕ್ಕೆ ಓಲೆಗೆ ಮುಂದಕ್ಕೆ ಹಂಗಂಗೆ ಬೀಳ್ತಾ ಇದೆ. ಹಾಗೆಯೇ ಕೆಲವು ಥಿಂಗ್ಸ್ಗಳನ್ನ ತರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅವ್ರು ಬರಬೇಕು, ಬಂದರೆ ಹೋಗ್ಬೋದು, ಇಲ್ಲಾಂದರೆ ಪ್ಲ್ಯಾನ್ ಕ್ಯಾನ್ಸಲ್ ಆದರೂ ಆಗಬಹುದು. ಬಟ್ ಕೆಲವೊಂದೊಂದು ನೀಡೆಡ್ ಇದ್ದೇ ಇರುತ್ತಲ್ಲ. ಇಲ್ಲಿ ನೋಡಿ ಓಲೆ ಹಿಂಗೆ ಬೀಳ್ತಾ ಇದೆ, ಎಷ್ಟು ಸಲ ಅಂತ ಹಂಗೆ ಹಿಂದಕ್ಕೆ ಈ ಥರ ಹೇಳ್ಕೊಳಕ್ಕಾಗತ್ತೆ, ಅದು ಲುಕ್ಕು ಇರಲ್ಲ. ಹಾಂ, ಗುಂಡು ತಮಟೆ ಬರೆಸ್ತಾ ಇದ್ದಾನಂತೆ.
ಅಷ್ಟು ಹೇಳ್ಬಿಟ್ಟು ಅವರು ಟೀ ಕಾಫಿ ಎಲ್ಲ ಕುಡಿದು ಹೊರಗಡೆ ಹೋದರು ವಾಕಿಂಗಿಗೆ. ಅಷ್ಟೇ. ಈ ಸೋಫಾ ಮೇಲೆ ಕೂತಿದ್ದವಳು ಮೊಬೈಲ್ ನೋಡ್ತಾಯಿದ್ದೆ, ಸ್ಕ್ರೋಲ್ ಮಾಡ್ತಾಯಿದ್ದೆ. ಕೈಯಲ್ಲಿ ಸೆರಾಮಿಕ್ ಐಟಮ್ಗಳಿತ್ತು, ಹಾಗೆ ಎದ್ದೆ.
ಯಪ್ಪ, I never expected ಈ ಥರ ಆಗುತ್ತೆ ಅಂತ. ಆ ಗ್ಲಾಸ್ ಮೇಲೆ, ಸ್ಟೀಲ್ ಗ್ಲಾಸ್ ಮೇಲೆ ಅದು ಇಟ್ಕೊಂಡು ನನ್ನ ಮಗನ ಸೌಂಡ್ ಆಯ್ತಂತ ಡೋರ್ ತೆಗಿಯೋಣ ಅಂತ ಹೋದೆ ಅಷ್ಟೇ. ಹೆಂಗೆ ಅಂದರೆ ಎರಡು ಸೆರಾಮಿಕ್ ಗ್ಲಾಸು ಬಿದ್ದು ಫುಲ್ ಚೂರು ಚೂರು ಆಗೋಯ್ತು ನೋಡಿ. ಅಪ್ಪ ಜೀವ ಹಿಂಗೆ ಅಂತ ಆಯ್ತು ನನಗಂತೂ. ಇದೇ ಕೆಲಸ ಏನಾರು ನಮ್ಮ ಮನೇಲಿ ನಮ್ಮ ಅಪ್ಪ ಇದ್ದಾಗ ಮಾಡಿದಾರಂತ ನನಗೆ ಏನು ಮಾಡ್ತಿದ್ರು ಅಂತ ಹೇಳೋಕ್ಕಾಗ್ತಾ ಇರಲಿಲ್ಲ. ಅಪ್ಪ ಇಷ್ಟು ಹಿಂಗೆ ಆಗ್ತಾಯಿದೆ ನನಗೆ ಒಳಗಡೆ ಅಂತ. ನಾನು ಅದು ಹೆಂಗೆ ನಾನು ಇಟ್ಕೊಂಡಿದ್ದೆ, ತಪ್ಪು ತಪ್ಪಾಗಿ ಇಟ್ಕೊಂಡಿದ್ದೆ. ಅಟ್ಲೀಸ್ಟ್ ವೈಟ್ ಸೆರಾಮಿಕ್ ಬೌಲ್ ಒಳಗಡೆ ಇನ್ನೊಂದು ಬ್ರೌನ್ ಕಲರ್ ಇಟ್ಕೊಂಡು ಅದ್ರ ಮೇಲೆ ಸ್ಟೀಲ್ ಇಟ್ಕೊಂಡಿದ್ದಾಗೋದು. ಸ್ಟೀಲ್ ಮೇಲೆ ಸೆರಾಮಿಕ್ ಇಟ್ಕೊಂಡೆ ನೋಡಿ, ಹೆಂಗೆ ಬಿತ್ತಂದ್ರೆ ಒಂದು ಕ್ಷಣ ಜೀವನೇ ನಿಂತೋದಂಗೆ ಆಗೋಯ್ತು ನನಗಂತೂ. ಯಪ್ಪ, ಎಲ್ಲ ಚೂರು ಚೂರಾಗೋಯ್ತು.
ಪಕ್ಕದ ಮನೆಯವರು ಅದು ಹೊಡೆದಿದ್ದ ಸೌಂಡಿಗೆ ಏನು ಏನು ಅಂತ ಅಂತಾಯಿದ್ರು. ಅಂದರೆ ನಾನು ಸೌಂಡೇ ಮಾಡಲಿಲ್ಲ, ಒಳಗಡೆ ಏನೋ ಬಿದ್ದಿರ್ಬೋದು ಅಂತ ಅಂದ್ಕೊಳ್ಳಿ ಅಂತೇಳಿ. ಫೈನಲಿ ಒಂದು ಗತಿ ಅಂತೂ ಕಾಣಿಸ್ಬಿಟ್ಟೆ ಅದಕ್ಕೆ.
ಕೆಲಸ ಕಡಿಮೆ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ನೈಟಿಗೆ ಟೊಮೊಟೊ ಬಾತು ಇದೆ, ಏನು ಮಾಡೋಕ್ಕೋಗಲ್ಲ. ನಮ್ಮನ್ನು ಟೊಮೊಟೊ ಬಾತ್ ಇತ್ತಲ್ಲ ಸಾಕು ಬಿಡು ಅಂತ ಇದ್ದರೆ ಒಂದು ಸ್ವಲ್ಪ ಅಡ್ಲಕಾಯಿ ಹಾಕ್ಬಿಟ್ಟು ಅಡ್ಲಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿಬಿಡ್ತೀನಿ. ನನ್ನ ಮಗಂಗೆ ಅದನ್ನ ಕೊಡೋಕ್ಕಾಗಲ್ಲ, ಸ್ವಲ್ಪ ಯಾಕೋ ಖಾರ ಇದೆ ಅದು, ಹಾಗಾಗಿ ಈಗಲೂ ಕೂಡ ಹಿಂಗೆ ಅಂತ ಇದೆ ನನಗೆ. ಸ್ವಲ್ಪ ಭಯ ನನಗೆ ಆ ಥರ ಎಲ್ಲ ಆದರೆ. ಏನಂತ ಹೇಳ್ಬೇಕು ನಂಗೆ ಗೊತ್ತಾಗ್ತಾಯಿಲ್ಲ. ನಮ್ಮ ಅಪ್ಪ ಇದ್ರಂತೂ ನಿನಗೆ ಅರ್ಪೆಗೆ ಅರ್ಪೆಗೆ ಅಂತ ಬೈಯೋರು, ಅಂದರೆ ಅರ್ಧ ಪ್ರಜ್ಞೆ ಇರುತ್ತೆ ಇನ್ನರ್ಧ ಎಲ್ಲೋ ಇರುತ್ತೆ ಅಂತ ಬೈಯೋರು. I never expected ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಆಗೋಯ್ತು ಪಾಪ ಒಂಥರ. ಅದಕ್ಕೆ ನಾನು ಆಲ್ಮೋಸ್ಟು ಸೆರಾಮಿಕ್ ಯೂಸೇ ಮಾಡಲ್ಲ ನಾನು. ಏನು ಇವತ್ತು ಚೆನ್ನಾಗಿದೆ ತಾಳು ಯೂಸ್ ಮಾಡೋಣ, ಇಟ್ಕೊಂಡು ಏನು ಅಂತ ಅಂದ್ಬಿಟ್ಟು ತಗೊಂಡೆ. ಅದಕ್ಕೊಂದು ದಾರಿ ತೋರಿಸ್ಬಿಟ್ಟೆ ಕೊನೆಗೂ. ಸ್ಟೀಲ್ನವಿದ್ದಾವೆ, ಇನ್ಮೇಲೆ ಸ್ಟೀಲ್ನವೇ ಯೂಸ್ ಮಾಡಬೇಕು. ನನಗವೇ ಬಂದರು ಇವಾಗ.
ಪಾಪು, ನಿಮ್ಮಮ್ಮ ಕಪ್ ಹೊಡೆದಾಕ್ಬಿಟ್ಟೈತೆ. ನಾನು ಟೀ ಕುಡಿದಿದ್ದು. ನೀನು ನಾಳೆ ಹಾಲು ಕೊಡು ಅಂತ ಹೇಳಿದಲ್ಲ, ಅದು ಹೊಡೆದಾಕ್ಬಿಟ್ಟೈತೆ. ಹೋಗಂತೆ ಒಂದೆರಡು ಬಾಸ್ ಹೇಳ್ತೀನಿ. ನೀನು ಕಡ್ದಾಕ ಹೊಡೆದಾಕ್ಬಿಟ್ರೆ ಅವಾಜ್ ಹಾಕತ್ತಲ್ವಾ?
ನನ್ಗೆ ಗೊತ್ತಿಲ್ಲದೆ ಮಿಸ್ ಆಗಿ ಬಿದ್ದೋಯ್ತು.
ಹೇಳು, ನೀನು ಹಾಲು ಕುಡಿಯೋಕೆ ಅಂತ ಇಟ್ಕೊಂಡಿದ್ದಲ್ಲ, ಕಪ್ ಹೊಡೆದಾಕ್ಬಿಟ್ಟೈತೆ.
ಮಿಸ್ ಆಗಿ ಹಿಂಗ್ ಬಿದ್ದು ಹೊಡೆದೋಯ್ತು ಚಿನ್ನಿ, ನಂಗೆ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ.
ಏ ಪಿಸ್, ಇದ್ರ ಮೇಲೆ ಒಂದು ಕಪ್ಪಿತ್ತಲ್ಲ.
ಈ ಬೇರೆ ಬೇರೆ ತೋರಿಸ್ತೀನಿ ಬೇಕಾದ್ರೆ, ಚೆನ್ನಾಗಿರೋವಿದಾವೆ.
ಅದೆಲ್ಲ ಆದಮೇಲೆ ನನ್ನ ಮಗ ಬಂದ ತಕ್ಷಣ ಅಮ್ಮ ಒಂದು ಸ್ಮೂದಿ ಮಾಡಿಕೊಡು ಅಂತ ಹೇಳ್ದೆ. ಅವನಿಗೆ ಒಂಥರ ಐಸ್ ಕ್ರೀಮ್ ನಾವು ಏನೂ ಹೊರಗಡೆ ಏನೂ ತಿನ್ನಿಸಲ್ಲ, ಹಾಗಾಗಿ ಮನೇಲಿ ಏನಾರು ಮಾಡಿಕೊಟ್ರೆ ಅವ್ನು ತುಂಬ ಇಷ್ಟಪಡ್ತಾನೆ. ಇವಾಗ ಬಾಳೆಹಣ್ಣು ಅವನಿಗೆ ಅಂತ ನಾವು ಏಲಕ್ಕಿ ಬಾಳೆಹಣ್ಣು ಯೂಸ್ ಮಾಡೋದು. ಸ್ವಲ್ಪ ಅವಕಾಡೋ ಇತ್ತು, ಅವಕಾಡೋ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇವಾಗ ಡ್ರೈ ಫ್ರೂಟ್ಸು ಅದನ್ನು ಕೂಡ ಹಾಕ್ಕೊಂಡು ಎಷ್ಟು ಬೇಕು ಅಷ್ಟಷ್ಟು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡಿದ್ರೆ ಒಳ್ಳೆ ಸ್ಮೂದಿ ರೆಡಿಯಾಗುತ್ತೆ. ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಪಾಪ ಅವನಿಗೆ ಅವಕಾಡೋ ಹಾಕಿದ್ರೆ ಇಷ್ಟ ಆಗಲ್ಲ, ಬರೀ ಬಾಳೆಹಣ್ಣು ಆ್ಯಪಲ್ಲು ಈ ಥರ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾನೆ. ಅದಾದಮೇಲೆ ಅವನಿಗೆ ಮಾಡಿಕೊಟ್ಟಾದ್ಮೇಲೆ ನಮಗೆ ನಾನು ಬನಾನ ಮತ್ತು ಆ್ಯಪಲ್, ಡ್ರೈ ಫ್ರೂಟ್ಸ್ ಮತ್ತು ಹಾಲು ಇಷ್ಟನ್ನು ಹಾಕ್ಕೊಂಡು ನಮಗೂ ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತು ಒಂಥರ. ಈ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡಿದ್ರೆ ಅದ್ರ ಟೇಸ್ಟೇ ಬೇರೆ. ಈ ನಾರ್ಮಲ್ ಜಾರ್ಗಳಲ್ಲಿ ಮಾಡಿದಾಗ ಬರೋ ಒಂದು ಸಾಫ್ಟ್ನೆಸ್ಸಿಗೂ ಕೂಡ, ಬಟ್ ಬ್ಲೆಂಡರಲ್ಲಿ ಮಾಡೋದಕ್ಕೂ ಕೂಡ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು.
ಗ್ರೀನ್ ಚಿಲ್ಲಿ ಎಲ್ಲ ಯೂಸ್ ಮಾಡಲ್ಲ, ಒಣಗಿರೋ ಮೆಣಸಿನ್ಕಾಯಿ ಯೂಸ್ ಮಾಡೋದು. ಟೇಸ್ಟ್ಗಂತೂ ಹಾಕಲ್ಲ ನಾನು ಹಸಿರು ಮೆಣಸಿನ್ಕಾಯಿ ಎಲ್ಲ. ಸೊ ಇದನ್ನ ಹಾಕ್ಬಿಡ್ತೀನಿ.
ಚಪಾತಿ ಹಿಟ್ಟು ಖಾಲಿ, ಹಾಗಾಗಿ ರೊಟ್ಟಿನೇ ಮಾಡಿಬಿಡೋಣ ಅಂದ್ಕೊಂಡು ರೊಟ್ಟಿ ಕಲಸಿಟ್ಟೆ. ಅದು ಇವಾಗ ನೆನ್ಕೊತಾ ಇರುತ್ತೆ ರೊಟ್ಟಿಗೆ. ಈ ಕಡೆ ನನ್ನ ಕಡೆ ಪಲ್ಯಕ್ಕೆ ರೆಡಿ ಆಗ್ತಾ ಇದೆ. Finished your homework?
Phone ಬರೀಬೇಕು.
Go and write neatly. Maths?
Maths.
ಮಾಡ್ತಾನೆ, ಬಟ್ ಲೈನ್ ಫಾರ್ಮೇಷನ್ ಹಂಗಿರಲ್ಲ. ಕೆಲವೊಂದು ಹಂಗೆ ಹಿಂಗೆ ಹೋಗ್ಬಿಟ್ಟಿರುತ್ತೆ. ಅವಾಗ ಅವಾಗ ಬಂದು ಅವನು ನೋಡ್ಕೊತಾ ಇರಬೇಕು. ಹಂಗೆ ಬರಲ್ಲ ಅಂದಾಗ ನನ್ನನ್ನು ಕರಿಬೇಕು ಮನೆ.
ರಾತ್ರಿ ಊಟ ಕೂಡ ರೆಡಿ ಆಯಿತು. ರೊಟ್ಟಿಗೆ ಕಲಸಿಟ್ಟಿದ್ದೀನಿ. ಹಾಗೆ ಪಲ್ಯ ಮಾಡಿದೆ. ಏನೇನು ಹಾಕಿದ್ನಂದರೆ ಹೀರೆಕಾಯಿ ಮತ್ತು ಸೀಮೆ ಬದನೆಕಾಯಿ ಬರುತ್ತಲ್ಲ, ಸೀಮೆ ಬದನೆಕಾಯಿ ಮತ್ತು ಸ್ವಲ್ಪ ಹಡ್ಲಕಾಯಿ ಮೂರನ್ನು ಕೂಡ ಹಾಕ್ಬಿಟ್ಟು ಇವಾಗ ಪಲ್ಯನ ರೆಡಿ ಮಾಡಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಟರೆ ಕ್ವಿಕ್ಕಾಗಿರುವಂಥ ಪಲ್ಯ ರೆಡಿ ಆಯಿತು. ಮಸಾಲೆ ರುಬ್ಬಾಕೋದ್ರಲ್ಲಿ ನಮ್ಮ ಮನೆ ನಿಜವಾಗ್ಲೂ ಇಷ್ಟಪಡಲ್ಲ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಅಂತೇಳಿ ಮಸಾಲೆ ಎಲ್ಲ ರುಬ್ಬಾಕ್ತೀನಿ. ನಮ್ಗೆ ಹಾಗೆ ಪಲ್ಯ ಮಾಡಿದ್ರೆ ಇಷ್ಟ. ಇನ್ನೊಂದು ಕಡೆ ಟೊಮೆಟೊ ಬಾತಿತ್ತಲ್ಲ, ಅದು ಬಿಸಿಯಾಗಿ ಇಟ್ಟಿದ್ದೀನಿ. ನಾನಂತೂ ಆಲ್ಮೋಸ್ಟ್ ವಾರದಲ್ಲಿ 3 ಸರಿನಾದರೂ 2 ಡೇಸ್ ಒನ್ಸ್ ಈ ಗುಂಡಿನ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದು ಏನಾಗುತ್ತೆ ಅಂದರೆ ಜಾಸ್ತಿ ದಿವಸ ಹಾಗೆ ಇಟ್ಟರೆ ಒಂಥರ ಸ್ಮೆಲ್ ಥರ ಬರ್ತಾ ಇರುತ್ತೆ. ಎರಡೆರಡು ದಿನಕ್ಕೆ ಒಂದೊಂದು ಸರಿ ಕ್ಲೀನ್ ಮಾಡ್ಕೊತೀನಿ. ನನಗೆ ಅದೇ ಬೆಸ್ಟ್ ಅಂತ ಅನಿಸಿದೆ. ಅಕ್ವಾ ಹಾಕಿಸ್ಬೇಕು ಅಂತ ನನಗೆ ಯಾವತ್ತೂ ಏನು ಅನಿಸಿಲ್ಲ. ಕೆಲವರು ಅದ್ರಲ್ಲಿ ನೀರು ಚೆನ್ನಾಗಿರುತ್ತೆ ಅಂತಾರೆ, ಕೆಲವ್ರು ಚೆನ್ನಾಗಿಲ್ಲ ಅಂತಾರೆ. ಹಾಗಾಗಿ ಬಾಡಿಗೆ ಮನೇಲಿ ಅವೆಲ್ಲ ಏನೂ ಬೇಡ, ನೋಡೋಣ, ಆದಷ್ಟು ಸ್ವಂತ ಮನೇಲಿ ಹಾಕ್ಸೋಣ ಅನ್ನೋ ಪ್ಲ್ಯಾನಲ್ಲಿದ್ದೀನಿ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಏನೋ.
ತಾತನ ಜೊತೆ ಮಾತಾಡ್ತಾ ಮಾತಾಡ. ಅವರು ಆಲ್ರೆಡಿ ಕೇಳ್ತವ್ರೆ, ಭಾನುವಾರ ಬತ್ತೀಯಾ ಅಂತ ಅಂದ್ಬಿಡು. ಹಾಂ, ನೋಡ್ಕೊಂಡು ಯಾಕೆ ಬರೀತೀಯ, ಹಂಗೆ ಬರಿಬೇಕು ತಾನೇ ಅಂತಂದೆ. ಯಪ್ಪ, ಏನು ಜೋರು ಮಾತಾಡ್ತಾನೆ ಗೊತ್ತಾ, ನೋಡ್ಕೊಂಡೆ ಬರೀತಾ ಇದ್ದೀನಿ ನಾನು, ಹಂಗೆ ಬರೀತಾ ಇರೋದು ಅಂತಿದ್ದಾರೆ. ಹಾಂ, ಇದಾಗಿದೆ ರಾತ್ರಿಯ ಊಟ. ಟೊಮೆಟೊ ಮತ್ತು ಹೀರೆಕಾಯಿ ಮತ್ತು ಹಡ್ಲಕಾಯಿ ಪಲ್ಯ ಮತ್ತು ರೊಟ್ಟಿ. ರೊಟ್ಟಿ ನಾನು ಕಡಿಮೆನೇ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಟೊಮೆಟೊ ಬಾತ್ ಜಾಸ್ತಿ ಇದೆ, ಅದು ಖಾಲಿ ಆಗಲ್ಲ. ಆಮೇಲೆ ರೊಟ್ಟಿ ಚೆನ್ನಾಗಿದೆ ಅಂದರೆ ರೊಟ್ಟಿ ಕಡೆ ಜಾಸ್ತಿ ಫೋಕಸ್ ಹೋಗ್ಬಿಟ್ರೆ ಟೊಮೆಟೊ ಬಾತ್ ವೇಸ್ಟ್ ಆಗುತ್ತೆ. ಗುಂಡು ಕೊಟ್ಟೆ ಅವನಿಗೆ, ಬಿಸಿ ಬಿಸಿ ತಿನ್ಕೊಂಬಿಡಪ್ಪ, ಆಮೇಲೆ ಅದು ನಾರು ಥರ ಆಗ್ಬಿಡ, ತೆಗಿಯೋಕ್ಕಾಗಲ್ಲ ಅಂತ ಅವನು ತಿಂತಾ ಕುತ್ಕೊಂಡು. ಮನೆಯವ್ರಿಗೆ ಟೈಮ್ ಆಗೋಯ್ತು, ಪಾಪ ಬಟ್ಟೆ ಹಾಕ್ಬಿಟ್ಟು ಬರೋಕೆ ಹೋದ್ರು ಮೇಲ್ಗಡೆ, ಟೈಮ್ ಆಗೋಯ್ತು. ಅವ್ರು ಬಂದು ತಿನ್ನಬೇಕು. ನಾನು ಹಂಗೆ ತಿನ್ಕೊಂಬಿಡ್ತೀನಿ, ಯಾಕಂದರೆ ರೊಟ್ಟಿ ಏನಾದರೂ ತಣ್ಣಗಾಗ್ಬಿಡ್ತು ಅಂದರೆ ಆಮೇಲೆ ತಿನ್ನೋಕ್ಕಾಗಲ್ಲ, ಒಂಥರ ಅಗ್ಯೋಕ್ಕಾಗಲ್ಲ. ಅದು ಸ್ವಲ್ಪ ಇವತ್ತು ಮೈದಾ ಬೇರೆ ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ಹಾಗೆ 3 ಜನ ಕುತ್ಕೊಂಡು ಊಟ ಮಾಡಿಬಿಡ್ತೀವಿ ಅಲ್ವಪ್ಪ? ಹ್ಞೂ. ಗುಂಡುಗೆ ಹೆಂಗೆ ಅಂದರೆ ಈ ಥರ ರೋಲ್ ಮಾಡಿ ಕೊಟ್ಟಿಡ್ಬೇಕು, ಚಪಾತಿ ರೋಲ್ ಬರುತ್ತಲ್ಲ ಆ ಥರ ಒಳಗಡೆ ರೋಲ್ ಮಾಡಿ ಫಿಲ್ ಮಾಡಿ ಕೊಟ್ಬಿಟ್ರೆ ತಿನ್ಕೊತಾನೆ.
ಇದಾಗಿತ್ತು ಸ್ನೇಹಿತರೆ ಇವತ್ತು ನಮ್ಮ ವ್ಲಾಗ್. ಹೋಪ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಒಪಿನಿಯನ್ಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ.